ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Purvi Suitings and Shirtings, Padmavathi building, Bengaluru circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ Purvi Suitings and Shirtings, Padmavathi building, Bengaluru circle, Chintamani. ವಿವರಗಳಿಗೆ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಮತ್ತೊಂದು ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರುಗೆ ಸಂಪರ್ಕಿಸಬಹುದು.
ಅವರು ನಮ್ಮ ಬಗ್ಗೆ ನಮ್ಮ ಕೆಲವು ಟೀಕೆಗಳು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಈ ಹಕ್ಕುಪತ್ರಗಳು ನಮ್ಮ ವಾರ್ಡ್ ನಂಬರ್ ಹದಿನೈದು ಟಿಪ್ಪುನವ್ರಿಗೆ ಹಂಚಿಕೆ ಮಾಡಿದ್ದಾರೆ. ಮಾ ಸ್ವಯಂ ಡಿಕ್ಲೇರ್ ಮಾಡಿದ್ದು ಎಂ ಸಿ ಸುಧಾಕರ್ ರೆಡ್ಡಿ ಅವರು. ಅದೇ ಟೈಮಲ್ಲಿ ಅವರು ಸೋತ್ಬಿಟ್ರು. ಮತ್ತೆ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಗೆದ್ದರು. ಆ ಟೈಮಲ್ಲಿ ಇವರು ಬಂದು ಹಕ್ಕುಪತ್ರಗಳು ಹಂಚಿಕೆ ಮಾಡಿದ್ರು ಅಷ್ಟೇ. ಅದಕ್ಕೆ ಪೂರ್ಣ ಇದು ಮಾಡಿದ್ದು ಸುಧಾಕರ್ ರೆಡ್ಡಿ ಅವರು. ಅದಾದ್ಮೇಲೆ ಮತ್ತೆ ಪಾಪ ಇವರು ಸ್ಲಮ್ ಡಿಕ್ಲೇರ್ ಮಾಡಿದ್ರು, ಸುಧಾಕರ್ ಅವರು ಸೋತ್ಬಿಟ್ರು. ಅದೇ ಟೈಮ್ ಗೆದ್ರು ಇವರು. ಮತ್ತೆ ಸ್ಟೇಟಿಗೆ ಬಂದು ಪಾಂಪ್ಲೆಟ್ ಇದು ಹಕ್ಕುಪತ್ರಗಳು ಹಂಚಿಕೆ ಮಾಡಿದ್ದಾರೆ ಅಷ್ಟೇ. ಅದಾದ್ಮೇಲೆ ಈ ಈ ನಡುವೆ ಮತ್ತೆ ಹಕ್ಕುಪತ್ರಗಳಿಗೆ ಕೆಲವರು ಅರ್ಧ ಮನೆಗಳು, ಅರ್ಧ ಟಿಪ್ಪುನವ್ರಿಗೆ ನಮ್ದು ನಾವು ಸ್ವಂತ ನಮ್ಗೆ ಸೇರ್ಲಿಲ್ಲ. ನಮ್ಮ ಫ್ಯಾಮಿಲಿಯವ್ರಿಗೆ ನಮಗೆ ಒಂದು ಹದಿನೈದು ಮನೆಗಳು ನಮ್ಮ ಸ್ವಂತ ನಮಗೆ ಬಂದಿಲ್ಲ ಒಂದು ಹಕ್ಕುಪತ್ರಗಳು. ಆಮೇಲೆ ಮತ್ತೆ ಮೊನ್ನೆ ಸುಧಾಕರ್ ಗೆದ್ದ ಮೇಲೆ ನಾವು ಹೋಗಿ ಹೇಳಿದ್ಮೇಲೆ ಮತ್ತೆ ಮಾಡಿಸ್ಕೊಟ್ರು ಅವರು. ಇವಾಗ ನಿನ್ನೆ ಇವರು ಬಂದು ಹೇಳ್ತಾರೆ, ಇವಾಗ ನಾವು ಏರಿಯಾದಲ್ಲಿ ಕೌನ್ಸಿಲರ್ ಇಟ್ಕೊಂಡು ನಮ್ಗೆ ತಿಳಿದಿರ ಇವ್ರು ಹೋಗಿ ಮಾಡ್ತಾ ಇದ್ದಾರೆ ಅಂತ. ನಾವು ಮಾಡ್ತೀವಿ, ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇರೋದು ನಾವು. ನಾವೇನು ರಾಜಕೀಯ ಮಾಡ್ತಾ ಇಲ್ಲ. ಇನ್ನೊಬ್ರಿಗೆ ಹೋಗಿ ನಾವು ನಮ್ಮ ಕೊಡ್ರಿ ನಾವು ಮಾಡ್ತೀವಿ ಅಂತ ಕೇಳ್ತಾ ಇಲ್ಲ. ಅವರೇ ಬಂದು ಹೇಳಿದ್ ನಮಗೆ, ನಮ್ಗೆ ಹೋಗಕ್ಕಾಗಲ್ಲ, ನಾವು ಮನೆ ಮಕ್ಕಳು ಬಿಟ್ಟು ಮ ಹೋಗೋಕ್ಕಾಗಲ್ಲ, ಮಾಡಿಕೊಡಿ ಅಂದರು. ನಾವು ಹೋಗಿ ಕೆಲಸ ಬಿಟ್ಟು ನಮ್ಮ ಇದು ಪ್ರತಿಯೊಂದು ಇದ್ಬಿಟ್ಟು ನಾನು ಮತ್ತು ಇಮ್ರಾನ್ ಅವ್ರು ಹೋಗಿ ಮಾಡಿದ್ ನಿಜಾನೇ, ಏನು ತಪ್ಪೇನಿಲ್ಲ. ಇವರೇ ಮಾಡ್ಬೇಕೇನೋ ಇವರು ಇದರಲ್ಲಿ ಇದು ಹಾಕೊಂಡಿಲ್ಲ, ನಾವೇ ಮಾಡ್ಬೇಕಂತ ಏನಿಲ್ಲ. ಯಾರನ್ನ ಮಾಡ್ಬೋದು, ಪಬ್ಲಿಕ್ ಸರ್ವಿಸ್ ಮಾಡ್ತಾರೆ, ನಾನು ತಪ್ಪೇನಿಲ್ವಲ್ಲ. ಅದಕ್ಕೆ ಇವರು ಪಾಪ ಏನೋ ಹೇಳಿದ್ರು. ಮತ್ತೆ ಇವಾಗ ನಮ್ಗೆ ಯಾರು ಕಮಿಷನರು ಹೇಳಿಲ್ಲ ಈ ಥರ ಮಾಡ್ರಿ ಅಂತ, ಸುಧಾಕರ್ ಅವರು ಹೇಳಿಲ್ಲ. ನಾವು ಮಾಡಿದ್ದು, ನಾವು ಪಬ್ಲಿಕ್ ಹೇಳಿದ್ದು ನಮಗೆ ಸಮಸ್ಯೆ ಏನು, ನಮ್ಮ ಸಮಸ್ಯೆ ಹಿಂಗಿದೆ, ನೀವು ಮಾಡ್ಕೊಡಿ, ನಮ್ಗೆ ಹೋಗೋಕ್ಕಾಗಲ್ಲ, ಆಟೋಗೆ ಹೋದ್ರೆ ಐವತ್ತು, ಬರೋಕೆ ಐವತ್ತು, ನೂರು ರೂಪಾಯಿ ಅಲ್ಲಿ ನಾ ಅಲ್ಲಿ ದುಡ್ಡು ಕೊಡಬೇಕು, ಅದೆಲ್ಲ ನಾವು ಆಗಲ್ಲ ಅಂದರೆ ನಾವು ನಾವು ಹೋದ್ವಿ, ಕೆಲಸ ಮಾಡಿದ್ವಿ. ಇವಾಗ ಪಾಪ ಇವರು ಈ ಥರ ಟೀಚೆ ಮಾಡಿದ್ರು ನಿನ್ನೆ. ಅದರಿಂದ ಪಾಪ ಇವರೇ ಮಾಡ್ಬೇಕೇನೋ ಇದೇನಿಲ್ಲ, ನಾವು ಯಾರನ್ನ ಮಾಡ್ಬೋದು ಪಬ್ಲಿಕ್ ಸರ್ವಿಸು, ಇವರೇ ಮಾಡ್ಬೇಕೇನೋ ಇಲ್ಲ. ಅದಕ್ಕೆ ಇವಾಗ ಪಾಪ ನನ್ನ ಮೇಲೆ ನಿನ್ನೆ ಪಾಪ ಹೇಳಿದ್ರು ಅವರು, ಬಿ ಫಾರಮ್ಮು ವಸತಿ ಕ್ಯಾನ್ ಕೊಡಬೇಕಿತ್ತು, ಕೊಡೋಕೆ ಸುಧಾಕರ್ ರೆಡ್ಡಿನೇ ಅವ್ರಿಗೂ ಇದು ಮಾಡಿ ಮತ್ತೆ ನನಗೆ ಮುಂಚೆ ಹೇಳಿದ್ರು ಅಂತ. ಆ ಥರ ಎಲ್ಲ ಮಾಡಿ ಸುಧಾಕರ್ ರೆಡ್ಡಿ ಅವರು. ಸುಧಾಕರ್ ರೆಡ್ಡಿ ಅವರು ಯಾರನ್ನ ಅಲ್ಲಿ ಏರಿಯಾ ಅವ್ರು ಯಾತ್ಕೊಳ್ಳಿ, ನಾನು ಕೊಡ್ತೀನಿ ಅಂತ ಹೇಳಿದ್ದು. ನಾವು ಆವಾಗ ಹೋಗಿ ಕೇಳಿದ್ವಿ, ಅವ್ರು ನನ್ಗೆ ಕೊಡೋಕೆ ರೆಡಿ ಇದ್ರು ಪಾಪ. ಯಾಕಂದ್ರೆ ಮುಂದೆ ಒಂದು ಮತ್ತೆ ಹಿಂದೆ ಇವ್ರೇನು ಹೇಳಿದ್ರು ಆವಾಗ, ನಾನು ನಾನು ಬಿ ಫಾರ್ಮ್ ಕೊಡ್ದಿದ್ರೆ ನಾನು ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ವಿ ಅವತ್ತು. ಬ್ಲ್ಯಾಕ್ ಮೇಲ್ ಮಾಡಿ ಸುಧಾಕರ್ ರೆಡ್ಡಿ ಅವ್ರಿಗೆ ನಮ್ಮ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಮುಂದೆ ಕರ್ಕೊಂಡು ಹೋಗಿ ರೂಮಲ್ಲಿ ಕರ್ಕೊಂಡು ಹೋಗಿ ಕೇಳ್ಕೊಂಡಿದ್ದೀವಿ. ಏನಂತ, ಮುಂದೆ ನನ್ನ ಹೆಂಡತಿ ನಿಲ್ಬೇಕು, ನನ್ನ ಹೆಂಡತಿ ಬೇಕಂತ ಇದ್ದಾಳೆ, ಬಿ ಫಾರಮ್ಮು ನಾನು ಬೇಕೇ ಬೇಕು, ಇಲ್ಲಿದ್ರೆ ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಡಿಮ್ಯಾಂಡ್ ಮಾಡಿದ್ದು ಇವರು, ನಾವಲ್ಲ. ಆಮೇಲೆ ನನಗೆ ಮಾಜಿ ಸುಧಾಕರ್ ರೆಡ್ಡಿ ಅವ್ರು ಕರೆದು, ಏ ಬಿಟ್ಬೇಡಪ್ಪ, ನಾನು ಇದ್ದೀನಿ ನಿನಗೆ, ನಿನ್ಗೆ ಯಾವುದೇ ಕಾರಣಕ್ಕೆ ಭಯ ಬಿಡ್ಬೇಡ, ನಾನು ಇದ್ದೀನಿ. ಇವಾಗ ಒಂದೇ ನಮ್ಮ ಪಾರ್ಟಿನಲ್ಲಿ ಎರಡು ಪಾರ್ಟಿ ಆಗುತ್ತೆ, ಬೇಡ ಅಂದಿದ್ದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಇವರೇ ಕೊಟ್ರಿ, ಆಯಿತು, ಗೆಲ್ತ್ಕೊಂಡ್ವಿ. ಇವಾಗ ಇವ್ರು ಗೆದ್ದಿರೋದು ನಮ್ಮ ಪಾರ್ಟಿದಲ್ಲೇ, ಬೇರೆ ಪಾರ್ಟಿ ಇರಲ್ಲ. ಬೇರೆ ಪಾರ್ಟಿಗೆ ಹೋಗಿರೋದು ಇವರು ಗೆದ್ಕೊಂಡು. ಇವಾಗ ಇರೋದು party Sudhakar party B form ಗೆದ್ದಿರೋದು ಇವರು. ಸುಮ್ ಸುಮ್ಮನೆ ಟೀಕೆಗಳು ಮಾಡಿ ಜನಗಳು ಎತ್ಕಟ್ಟೋದು ಯಾಕೆ? ಮುಸ್ಲಿಂ ಮುಸ್ಲಿಂ ಕಿತ್ತಾಡ್ತಾರೆ ಯಾರು ಎಲ್ಲ ಕಿತ್ತಾಡಿದ್ರು, ಮುಸ್ಲಿಂ ಮುಸ್ಲಿಮ್ಸ್ ಎಲ್ಲೂ ಯಾರು ಕಿತ್ತಾಡಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ಕೆಲಸ ನೀವು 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 ಮಾಡಿದ್ರೆ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಆಗಿದಷ್ಟು ಕೈನಲ್ಲಿ ನೀವು ಮಾಡ್ತಾ ಇದ್ದೀರಿ, ನಾವು ನಮ್ಮ ಇದು ಇಷ್ಟ ಎಷ್ಟು ಇದಾಗತ್ತೆ ನಾವು ಮಾಡ್ತಾ ಇದೀವಿ, ಆಯ್ತಾ? ಸುಮ್ ಸುಮ್ಮನೆ ಏನಂದ್ರೆ ಹೇಳಕೊಳ್ಳೋದು, ಸುಮ್ ಸುಮ್ಮನೆ ಜನಗಳಿಗೆ ಒಂಥರ ಮೈಂಡ್ ವಾಶ್ ಇದು ಮಾಡೋದು ಮಾಡು ಮಾಡಬಾರ್ದು. ಆ ಥರ ಏನಿದ್ರೆ ಅದು ಹೇಳ್ಬೇಕು. ನಿಮ್ಮ ಮನೆ ಹತ್ರ ಕೆಲವ್ರು ನಾನು ನಾನು ಕೇಳಿ ಕೇಳ್ರಿ ಬೇಕಾದ್ರೆ, ನಾನು ಕೇಳಿದ್ರೆ ಅವ್ರ ಮನೆ ಹತ್ರ ಏನೋ ಕೆಲಸ ಕೇಳಿದ್ರೆ ನಮ್ಮ ಮನೆ ಹತ್ರ ಬರ್ಬೇಡ್ರಿ, ನನ್ಗೆ ಓಟ್ ಹಾಕ್ಲಿಲ್ಲ, ಯಾರು ಓಟ್ ಹಾಕಿದಾರೆ ಅವ್ರು ಕೇಳ್ರಿ ಕೆಲಸ ಅಂತ ಕೇಳ್ತಾ ಹೇಳ್ತಾ ಇದೀವಿ ನೀವು. ನಾವು ಆ ಥರ ಇಲ್ಲ, ನಮ್ಮ ಮನೆ ಯಾರನ್ನು ಬರಲಿ, ಯಾ ಯಾ ಎಷ್ಟೊಂದು ಪಾರ್ಟಿ ಯಾವ್ದನ್ನ ಆಗಲಿ ನಮ್ಗೆ ಬೇಕಾಗಿಲ್ಲ, ಯಾರನ್ನು ಬರಲಿ ಕೆಲಸ ಕೇಳಿ ನಾವು ಮಾಡ್ತೀವಿ, ನಮ್ಮ ಕೈಲಾಸ ಸಹಾಯ ಸಹಾಯ ನಾವು ಮಾಡ್ತೀವಿ. ಆ ಪಾರ್ಟಿ ಈ ಪಾರ್ಟಿ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಜನ ಬೇಕು, ಜನ ಮುಖ್ಯ ಫಸ್ಟ್.
ಈಗ ಒಟ್ಟಾರೆಯಾಗಿ ಏನು ಯಾವ ಒಂದು
ಇವಾಗ ನೆನ್ನೆ ಪಾಪ ಇವರು ಅಲ್ಲಿ ಹೋಗಿ ಗಲಾಟೆ ಮಾಡಿದ ಮುನ್ಸಿಪಲ್ ಆಫೀಸಲ್ಲಿ. ಏನಂತ, ಈ ಥರ ಇಬ್ಬರು ಬ್ರೋಕರ್ಗಳಿದ್ದಾರೆ ಚಿಂತಾಮಣಿಯಲ್ಲಿ, ಟಿಪ್ಪು ನಗರದಲ್ಲಿ. ಆ ಬ್ರೋಕರ್ ಇಬ್ಬರು ಸೇರಿ ನಮ್ಗೆ ತಿಳಿದಿರ ಕಮಿಷನರು ಇದ್ರ ಹಾಕೊಂಡು ಕಮಿಷನರ್ ಕಳ್ಸಿರೋದು ಇವ್ರು ಕೆಲಸ ಮಾಡೋಕೆ ಅಂತ. ಕಮಿಷನರ್ ತಪ್ಪು ಇದ್ರೆಲ್ಲ ಏನಿಲ್ಲ, ಕಮಿಷನರ್ ನಾವು ಹೇಳೇ ಇಲ್ಲ. ಯಾವ ಪಾಪ ಗೌರ್ಮೆಂಟ್ ಅವ್ರಿಗೂ ನಾವು ಸಂಬಂಧ ಏನು ಪಾಪ, ಅವ್ರಿಗೂ ಸಂಬಂಧ ಇಲ್ಲ. ನಾವು ಏರಿಯಾ ಕೆಲಸ ಮಾಡ್ತಾರೆ, ಏರಿಯಾ ನಮ್ಗೆ ಹೇಳಿದ್ರು ಈ ಥರ ಸಮಸ್ಯೆ ಇದೆ ಮಾಡ್ಕೊಡಿ ಅಂತ ನಾವು ಮಾಡಿದ್ದೀವಿ ಅಷ್ಟೇ. ಅವರೇ ಮಾಡ್ಬೇಕು ಇವರೇ ಮಾಡ್ಬೇಕೇನಿಲ್ಲ. ಇದು ಭಾರತ ಸಂವಿಧಾನ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಯಾರೇ ಏನೇ ಮಾಡ್ಬೋದು, ಇವರೇ ಮಾಡ್ಬೇಕು ಅವರೇ ಮಾಡ್ಬೇಕೇನಿಲ್ಲ. ಜನಗಳು ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ, ನೀವು ಮಾಡ್ರಿ. ನಮ್ಗೆ ಓಟ್ ಹಾಕ್ಲಿಲ್ಲ, ನಾವು ಗೆಲ್ಲಿಲ್ಲ, ಆದರೂ ನಾವು ಮಾಡ್ತಾ ಇದ್ವಿ. ಯಾಕೆಂದ್ರೆ ಏನಪ್ಪ ಅಂದ್ರೆ ನಾವು ಓಟು ಇನ್ನು ವೋಟ್ ಬ್ಯಾಂಕು ಗೆಲ್ಬೇಕನ್ನೋದೇನಿಲ್ಲ. ಕೆಲಸ ಮಾಡೋದು ಯಾರು ಮಾಡಿದ್ರೆ ತಪ್ಪೇನಿಲ್ಲ ಅದರಲ್ಲಿ. ನೀವೇ ಮಾಡ್ಬೇಕು ನೀವು ಇದರಲ್ಲಿ ಬರ್ಕ ಬರ್ ಬರ್ಬಿಟ್ಟಿದ್ದಾರೇನೋ ಏನಿಲ್ವಲ್ಲ. ಸುಮ್ ಸುಮ್ಮನೆ ಏನೋ ತಿಳ್ಕೊಂಡು ನೀವು ಈ ಥರ ಹೇಳ್ಬಾರ್ದು. ಇವಾಗ ಗಲಾಟೆ ಅಂತೀರ ಟಿಪ್ಪುನವ್ರು, ಎಲ್ಲಪ್ಪ ಗಲಾಟೆ, ನಾವು ಚೆನ್ನಾಗಿದೆ ಅಣ್ಣದು ಹೇಳಿ ನೋಡ್ರಿ. ನಿಮ್ಮ ಜೊತೆ ನಿನ್ನೆ ಸೇರಿದ್ರೆ ಅಲ್ಲ, ನೀವು ಸೇರಿದ್ರಿ ನಿನ್ನೆ ಎಲ್ಲಿ ಮುನ್ಸಿಪಲ್ ಆಫೀಸ್ರಿ ಯಾರಿದ್ದೀರೋ ಟಿಪ್ಪುನವ್ರು ಯಾರು ಇದ್ರ?
ಈಗ ಟಿಪ್ಪು ನಗರದಲ್ಲಿ ಯಾವುದೇ ರೀತಿ ಗಲಾಟೆ ಇಲ್ಲ.
ಯಾರು ಯಾರು ಇಲ್ಲ, ನೀವು ನೀವು ಇದ್ದಿದ್ದು ಬೇರೆಯವರು. ಇಲ್ಲಿ ನೋಡ್ರಿ ಸಮಸ್ಯೆ ಎಲ್ಲ ಟಿಪ್ಪುನವ್ರದ್ದು ಇರೋದು ಇಲ್ಲಿ. ಇಲ್ಲಿ ಬೇರೆಯವ್ರು ಯಾರು ಯಾರು ಇಲ್ಲ ಇಲ್ಲಿ, ನಾವೆಲ್ಲ ಟಿಪ್ಪುನವರು ಇರೋದಿಲ್ಲ.
ಚೆನ್ನಾಗಿದ್ದೀವಿ ಎಲ್ಲರೂ.
ಬೇರೆಯವ್ರು ಸಪೋರ್ಟ್ ಮಾಡ್ಕೊಂಡು ಹೋಗೋದು ಇವರು. ನಾವು ಯಾವ ಯಾವತ್ತು ಯಾವ ಪಾರ್ಟಿಗೆ ಹೋಗ್ಲಿಲ್ಲ. ನಾವು ಇಪ್ಪತ್ತು ವರ್ಷ ಇದೇ ಪಾರ್ಟಿಲಿ ಇದ್ದೀವಿ. ನೀವು ಹೇಳ್ತಾ ಇದ್ದೀರಾ ಇಪ್ಪತ್ತು ವರ್ಷದಿಂದ ಅಲ್ಲಿ ಇದ್ದೀನಿ ನಾನು, ಇದೇ ಸುಧಾಕರ್ ಮನೇಲಿ ಇದ್ದೆ, ನನ್ಗೇನು ಮಾಡಿಲ್ಲ ಗಲಾಟೆ. ಯಾವಾಗ ಮಾಡಿರೋದು ನೀವು? ಯಾವತ್ತು ತೀಟ್ಲೆ ಗಲಾಟೆ ಮಾಡಿಲ್ಲ. ನೀನಾಗಿ ನೀನು ನೀನು ಬಿ ಫಾರಂ ಕೊಡಲ್ಲ ಅಂದ್ರೆ ಆವಾಗ ಫಸ್ಟ್ ಟೈಮು ಆವಾಗ ನಮ್ಮ ಕೆಲವರು ಫ್ರೆಂಡ್ಸ್ ಇದ್ದಾರೆ ಬೇರೆ ಯಾರೋ ಇಂತಿಯಾಜ್ ಬೈ, ಚಾವಲ ಇಂತಿಯಾಜ್ ಬೈ ಅಂತ, ಮತ್ತೆ ನಮ್ಮ ಚಾವಲ ಯಾರು ಅವರು ಒಂದು ನಾಲ್ಕೈದು ಜನ ಬಂದು ಇಲ್ಲಿ ಕಬಾಬ್ ಅಂಗಡಿ ಇತ್ತು ಇಲ್ಲಿ, ಅವ್ರು ಕಬಾಬ್ ಮಾಡ್ತಾ ಇದ್ರು. ಆವಾಗ ಬಂದು ಅವ್ರು ಹೇಳಿದ್ರು ಈ ಥರ ಇದೆ ಅಂತ. ಆವಾಗ ನಾವೆಲ್ಲ ಸೇರಿ ಅಲ್ಲಿ ನಮ್ಮ ಯೂತ್ ಕರ್ಕ ಎಲ್ಲ ಯೂತ್ಗಳನ್ನೆಲ್ಲ ಕರ್ಕೊಂಡೋಗಿ ಮೀಟಿಂಗ್ ಮಾಡಿ ನಿಮ್ಮ ನಾವೆಲ್ಲ ಸುಧಾಕರ್ ಹತ್ರ ಕರ್ಕೊಂಡು ಹೋದ್ರಿ. ಸುಧಾಕರ್ ಒಪ್ಲಿಲ್ಲ ಯಜಮಾನರು, ಏ ಬೇಡಪ್ಪ ಇವರೆಲ್ಲ ಅಂದ್ರು. ಆಮೇಲೆ ಹೆಂಗಸರು ಲಾರಿ ತುಂಬ್ಕೊಂಡೋಗಿ ನಾವು ಅಲ್ಲಿ ಬಿಟ್ಟ ಮೇಲೆ ಯಜಮಾನ್ರು ಒಪ್ಕೊಂಡು ಆಮೇಲೆ ನಿಮ್ಗೆ ಬಿ ಫಾರ್ಮ್ ಕೊಟ್ಟಿದ್ದು. ಬಿ ಫಾರ್ಮ್ ಕೊಟ್ಮೇಲೆ ಗೆದ್ದ ಮೇಲೆ ನಿಮ್ಗೆ ಅಂದ್ರೆ ಒಂಥರ ಫೇಮಸ್ ಆಗಿದ್ದು ಅಲ್ಲಾಬಕಾಷ್ ಯಾರು ಅನ್ನೋದು ಫೇಮಸ್ ಆವಾಗ ನೀವು ಅದಕ್ಕೆ ಮುಂಚೆ ಏನು ಫೇಮಸ್ ಆಗಲಿಲ್ಲ. ಎರಡು ಸತಿ ನಾವು ನಿಮ್ಗೆ ನಾಮ್ನಿ ನಾನು ಹಾಕಿದ್ದೀನಿ ನಿಮ್ಗೆ ನಾಮ್ನಿ ಎರಡು ಸತಿ, ಮೂರನೇ ಸತಿ ಇಲ್ಲ ನಮ್ಗೆ ನಿಮ್ಗೆ ಸೆಟ್ ಆಗಲಿಲ್ಲ, ನಾನು ದೂರ ಬೇರೆ ಕಡೆ ಇದ್ದೆ ನಾನು. ಬೇರೆ ಬೇರೆ ಯಾಕಂದ್ರೆ ಬೇರೆ ರಾಜಕೀಯ ಇನ್ನೊಂದು ಕಡೆ ಹೋಗ್ಲಿಲ್ಲ, ನನ್ನ ಇಷ್ಟ ಆಗಲಿಲ್ಲ, ನಾನು ಬರಲಿಲ್ಲ ಜೊತೆನಲ್ಲಿ ಆಯ್ತಾ. ಇವಾಗ ನೀವು ಎಂತ ಇದ್ದೀರಾ ಗಲಾಟೆಗೆ ಯಾವ ಅಥವಾ ಗಲಾಟೆ ಆಗಿದೆ, ಏನು ಗಲಾಟೆ ಆಗಿದೆ ನಿಮ್ಮಂದ ನಾ ಯಜಮಾನರಿಂದ ಏನಿಲ್ವಲ್ಲ. ಇನ್ನು ನಮ್ಮ ನಮ್ಮ ಏರಿಯಾಗೆ ಒಳ್ಳೆ ಕೆಲಸ ಆಗಿದೆ ನೀರಿಗೆ. ಇವಾಗ ಮೋನ ಹೇಳ್ದಂಗೆ ಗಾಂಧಿನಗರ, ಕರ್ಪಲ್ಲಿ, ಉಲ್ವಾಡಿ, ಬುರ್ಮಬಲ್ಲಿ ನೀರು ಹೋಗ್ತಾ ಇದ್ವಿ, ಆ ನೀರು ಕೊಟ್ಟರು. ರೋಡ್ಗಳು, ಮನೆಗಳು, ಯು ಜಿ ಟಿ ಲೈನ್ ಪ್ರತಿಯೊಂದು ಕೊಟ್ಟರು. ಇವಾಗ ನೋಡಿ ಮತ್ತೆ ನೂರೈವತ್ತು ಕೋಟಿ ಹಾಕಿದ್ದಾರೆ ಏನೋ ಯು ಜಿ ಟಿ ಲೈನ್ಗೆ, ಪೈಪ್ ಲೈನ್ಗೆಲ್ಲ. ನೀವು ಯಾವತ್ತು ನಾ ಹತ್ತು ರೂಪಾಯಿ ಏನೋ ತಂದಾಕಿದ್ದೀರಾ ಇವಾಗ? ಸುಮ್ ಸುಮ್ಮನೆ ಏನು ಇಲ್ಲಿ ಹೇಳ್ಬಾರ್ದು. ಯಾಕಂದ್ರೆ ನೀವು ಇಲ್ಲಿ ಗೆತ್ಕೊಂಡು ನಮ್ ನಮ್ಮ ಹೆಸರು ಹೇಳ್ಕೊಂಡು ನನ್ನ ನನ್ನ ಹೆಸರು ಹೇಳ್ಕೊಂಡು ನೀವು ಬಿ ಫಾರ್ಮ್ ನನ್ ಕೊಡೋ ಬಿ ಫಾರ್ಮ್ ನೀವು ಕಿತ್ಕೊಂಡು ನಾನು ಹೆಂಡತಿ ಬೇಕು ಅಂತ ಇಸ್ಕೊಂಡು ಹೋಗಿ ಬೇರೆ ಅಲ್ಲಿ ಗೆತ್ಕೊಂಡು ಬೇರೆ ಪಾರ್ಟಿಗೆ ಇಲ್ಲಿ ಗೆತ್ಕೊಂಡು ಬೇರೆ ಪಾರ್ಟಿ ಹೋಗ್ಲಿ ನೀವು. ನಾವು ಯಾವತ್ತೂ ಹೋಗ್ಲಿಲ್ಲ, ನಾವು ಇರೋದು ಅಲ್ಲೇ, ನಾವು ಸಾಯೋದು ಅಲ್ಲೇ, ಬದುಕೋದು ಅಲ್ಲೇ, ಒಂದೇ ಪಾರ್ಟಿ ನಾವು, ಪಾರ್ಟಿ ಪಾರ್ಟಿನೇ, ಬೇರೆ ಕಡೆ ನಾವು ಹೋಗಲ್ಲ ಅಂತವ್ರಲ್ಲ ನಾವು. ಯಾಕೆಂದ್ರೆ ಅವ್ರ ಮೇಲೆ ನಮ್ ನಮ್ ನಂಬಿಕೆ ಇದೆ ಸುಧಾಕರ್ ಮೇಲೆ. ನಿಮ್ಗೆ ಇದೆಯಲ್ಲ, ನಿಮ್ ಹೇಳ್ಬೇಕಂದ್ರೆ ನೀವು ಬೇರೆ ತರ ಆಲೋಚನೆ ಮಾಡ್ಕೊಂಡು ನೀವು ಹೋಗಿರೋದು, ನಾವು ಆ ಥರ ಹೋಗಲ್ಲ. ನೋಡೋಣ ಮುಂದಕ್ಕೆ ದೇವ್ರಿದ್ದಾನೆ. ಈ ತರ ಯಾವತ್ತು ಸುಳ್ಳು ಹೇಳ್ಬಾರ್ದು ಊರ್ ಮೇಲೆ ಒಬ್ಬರ ಮೇಲೆ. ಯಾಕಂದ್ರೆ ನಮ್ಗೆ ಬಾಯಿ ಇದೆ ಅಂತ ಏನು ಹೇಳಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ಯಾರಿಗಾನ ಆಗ್ಲಿ ಪಾಪ. ಯಾಕಂದ್ರೆ ಇವತ್ತು ನೋಡಕ್ಕೆ ಹೇಳಕ್ ಕೇಳಕ್ಕೆ ಚೆನ್ನಾಗಿರ್ತದೆ, ಮುಂದಕ್ಕೆ ಮೋಸ ಅದು ಯಾವತ್ತೂ ಆಗ್ಲಿ, ಸುಳ್ಳು ಸುಳ್ಳೇ ಯಾವತ್ತೂ ಆಗ್ಲಿ.
ಪಾರ್ಟಿಯಲ್ಲಿ ನಾವು ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ವಿ. ಈ ಇದ್ರ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ನಿನ್ನೆ ಒಂದು ಪ್ರೆಸ್ ಮೀಟ್ ನೋಡಿದ್ವಿ. ಏನಂತ, ನಮ್ಮ ಎಮ್ ಸಿ ಎಸ್ ಸಾಹೇಬರು ಅವರು ಕೆಟ್ಟ ಉದ್ದೇಶಗಳು ಅವು ಇವು ಅಂತಂದ್ರು. ಎರಡು ಸಾವಿರದ ನಾಲ್ಕು ಮುಂಚೆ ನಮ್ಮ ಟಿಪ್ಪು ನಗರದಿಂದ, ವಿನಾಯಕ್ ನಗರದಿಂದ ಎಲ್ಲ ಕೋಲಾರ ಸರ್ಕಲ್ಗೆ ಹೋಗ್ತಾ ಇದ್ರು ನೀರು ಬೇಕು ಅಂದರೆ. ಒಂದು ನೀರಿನ ಸೌಲಭ್ಯ ಇರಲಿಲ್ಲ, ಒಂದು ಯು ಜಿ ಡಿ ಸೌಲಭ್ಯಗಳಿರಲಿಲ್ಲ, ಏನೂ ಇರಲಿಲ್ಲ. ನಮ್ಮ ಎಮ್ ಸಿ ಎಸ್ ಸಾಹೇಬರು ಗೆದ್ದ ಮೇಲೆ ಈ ಎರಡು ಸಾವಿರದ ನಾಲ್ಕು ಆದಮೇಲೆ ಸ್ಲಮ್ ಡಿಕ್ಲೇರ್ ಮಾಡಿದ್ರು. ಸ್ಲಮ್ ಡಿಕ್ಲೇರ್ ಮಾಡಿದ್ಮೇಲೆ ಆಮೇಲೆ ನೂರ ನಲ್ವತ್ತು ಮನೆ, ನೂರ ಐವತ್ತು, ನೂರ ನಲ್ವತ್ತಕ್ಕಿಂತ ಹೆಚ್ಚು ನೂರ ಐವತ್ತು ಮನೆವರೆಗೂ ಹಾಕ್ಕೊಟ್ಟು ನಮ್ಮ ಟಿಪ್ಪು ನಗರಕ್ಕೆ, ವಿನಾಯಕ್ ನಗರಕ್ಕೆ ಹಾಕ್ಕೊಟ್ಟು.
ನೂರ ನಲ್ವತ್ತು ನೂರ ನಲ್ವತ್ತು.
ಅವ್ರಿಗೆ ಆ ಉದ್ದೇಶ ಇದ್ದಿದ್ರೆ ನೂರೈವತ್ತು ಮನೆ ಹಾಕ್ಕೊಡ್ತಾ ಇರ್ಲಿಲ್ಲ. ಇಡೀ ಚಿಂತಾಮಣಿಯಲ್ಲೇ ಯಾರು ಹಾಕ್ಕೊಟ್ಟಿರ್ಲಿಲ್ಲ ನೂರೈವತ್ತು ಮನೆ. ಇವತ್ತು ಜೀವನ ಒಂದು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ, ನೆಮ್ಮದಿಯಿಂದ ಮನೆಯಲ್ಲಿ ಮಲ್ಕೊಂತ ಇದ್ದಾರೆ ಅಂದ್ರೆ ಒಂದು ಎಂ ಸಿ ಎಸ್ ಸುಧಾಕರ್ ಸಾಹೇಬ್ರೆ ನಮಗೆ ಮುಖ್ಯ ಕಾರಣ ಅಂತ ನಾವು ಹೇಳಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀವಿ. ಎರಡನೇದೇನಂತಂದ್ರೆ, ಇವಾಗ ನೂರ ನಲ್ವತ್ತು ಕೋಟಿ ನಮ್ಮ ಈ ಹತ್ರದ ಕೇವ ಕೆಲವೇ ದಿನಗಳಲ್ಲೇ ಆ, ಪ್ರಾರಂಭ ಆಗ್ತದೆ. ಯು ಜಿ ಡಿ ಲೈನ್ ಆಗಲಿ, ರೋಡ್ ಆಗಲಿ, ಎಲ್ಲ ನಮ್ಮ ಎಂ ಸಿ ಎಸ್ ಸಾಹೇಬ್ರು ಹಾಕಿರೋದೆ. ಮೊದಲು ಏನು ಹಾಕಿ ಮೊದಲು ಅವ್ರು ಏನು ಹಾಕಿದ್ರು, ಇವರು ಈ ಮಾಜಿ ಶಾಸಕರು ಈ ಹಿಂದೆ ಹತ್ತು ವರ್ಷದಲ್ಲಿ ಅವರು ಅವರು ಹತ್ತು ರೂಪಾಯಿ ಕೆಲಸ ಮಾಡಿಲ್ಲ.
ಹತ್ತು ವರ್ಷ ಹತ್ತು ರೂಪಾಯಿ.
ನಮ್ಮ ವಿನಾಯಕ್ ನಗರಕ್ಕಾಗ್ಲಿ, ನಮ್ಮ ಆ, ಟಿಪ್ಪು ನಗರಕ್ಕಾಗ್ಲಿ, ಟೋಟಲಿ ನಮ್ಮ ವಾರ್ಡ್ಗೆ ಏನ್ ನಮ್ಮ ಎಂ ಸಿ ಎಸ್ ಸಾಹೇಬ್ರು ಮಾಡಿದಾರೋ ಅವ್ರ ಅಭಿವೃದ್ಧಿ ಬಿಟ್ರೆ ಈ ಹಿಂದೆ ಮಾಜಿ ಶಾಸಕರಿದಾರಲ್ಲ ಅವ್ರದ್ದು ಒಂದು ಚೂರು ಆ, ಒಂದು ನಯ ಪೈಸೆ ಅವ್ರದ್ದು ಅಭಿವೃದ್ಧಿ ಇಲ್ಲ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.
ಇನ್ಯಾರು ಮಾತಾಡ್ತಾರ?
है इस ई करके बनाना कर को बोल को बोले। अब वहाँ जाको मालूम होता नहीं, ऑटो हमको सौ सौ रुपया देना क्या कि करान दे कर को हमें हो हमें बोली सोचे करा को दियो तुम्हें ना मालूम है ना कर को इसके वास्ते ना करा रही सब।
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಎಂಟು ಐದು ಸೊನ್ನೆ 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 ನಾಲ್ಕು ಏಳು ಒಂಬತ್ತು ಒಂಬತ್ತು ಎಂಟಿಗೆ ಸಂಪರ್ಕಿಸಬಹುದು. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು.